ಬಳ್ಳಾರಿ ನಗರದ ಮುನ್ಸಿಪಲ್ ಕಾಲೇಜ್ ಮೈದಾನದಲ್ಲಿ ಇದೇ ಜನವರಿ 25ರಂದು ಸವಿತಾ ಸಮಾಜದ ಜಯಂತಿ ಅಂಗವಾಗಿ ಶ್ರೀ ಸವಿತಾ ಮಹರ್ಷಿಗಳ ಭಾವಚಿತ್ರದೊಂದಿಗೆ ಬೃಹತ್ ಮೆರವಣಿಗೆಯನ್ನು ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ LIDKAR ನಿಗಮದ ಅಧ್ಯಕ್ಷರಾದ ಮುಂಡರಗಿ ನಾಗರಾಜ್ ಅವರು ಸೇರಿದಂತೆ ಸಮಾಜದ ಮುಖಂಡರ ಜೊತೆಗೆ ಈ ಮೆರವಣಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಎಚ್ ತಿಪ್ಪಣ್ಣ, ಜಿಲ್ಲಾ ಗೌರವಾಧ್ಯಕ್ಷರಾದ ವಿ ವೆಂಕಟೇಶ್, ಜಿಲ್ಲಾ ಅಧ್ಯಕ್ಷರಾದ ಎಂ ನಾರಾಯಣಸ್ವಾಮಿ, ಉಪಾಧ್ಯಕ್ಷರಾದ ಎಂ ದೇವಣ್ಣ, ತಾಲೂಕು ಅಧ್ಯಕ್ಷ ಆರ್ ಶೇಖಣ್ಣ, ನಗರ ಅಧ್ಯಕ್ಷ ಉಮೇಶ್ ಸೇರಿದಂತೆ L Ramu, G Krishnamurthy, M Anil, M Thippeswamy, M Ramanjaneyulu ಸೇರಿದಂತೆ ಸಮಾಜದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಹಿರಿಯ ಮುಖಂಡರು ಭಾಗವಹಿಸಿದ್ದರು. ಈ ಒಂದು ಮೆರವಣಿಗೆ ಕಾರ್ಯಕ್ರಮಕ್ಕೆ ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕಿನ ವಿವಿಧ ಭಾಗಗಳಿಂದ ಸವಿತಾ ಸಮಾಜದ ಬಂಧುಗಳು ಕುಟುಂಬ ಸಮೇತ ಭಾಗವಹಿಸಿ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಿದರು.
ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಸವಿತಾ ಬಂಧು, ಸವಿತಾ ಬಂಧು, ಸವಿತಾ ಬಂಧು.
ಈ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸವಿತಾ ಸಮಾಜದ ಬಂಧುಗಳು ಮತ್ತು ವಿಶೇಷವಾಗಿ ಎಲ್ಲ ಸಾರ್ವಜನಿಕರಿಗೆ ಜಯಂತಿಯ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸವಿತಾ ಮಹರ್ಷಿಗಳು 12ನೇ ಶತಮಾನದಲ್ಲಿ ಬಸವಣ್ಣರ ಕಾಲದಲ್ಲಿ ಅವರೊಬ್ಬ ಮಹರ್ಷಿಗಳಾಗಿ, ಅಂದ್ರೆ ಒಂದು ತತ್ವ, ಅಂದ್ರೆ ಒಂದು ಜ್ಞಾನದ ಮೂಲಕ ಸಮಾಜವನ್ನು ತಿದ್ದುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಈ ಒಂದು ಸವಿತಾ ಸಮಾಜ ರಾಜ್ಯದಲ್ಲಿ ಬಹುದೊಡ್ಡ ಸಂಖ್ಯೆ ಇದೆ. ಏನಂದ್ರೆ ಅವರು ಅಲ್ಲಲ್ಲಲ್ಲಿ ಎಲ್ಲಾ ಕಡೆಗೆ ಇರ್ತಾರೆ. ಇಡೀ ಬಳ್ಳಾರಿ ಸಿಟಿ ಇದ್ರೆ ಬಳ್ಳಾರಿ ಸಿಟಿ ಒಳಗಡೆ ಎಲ್ಲ ಕಡೆ ಇರ್ತಾರೆ, ಅದಕ್ಕೆ ಕಾಣೋದಿಲ್ಲ. ಆದ್ರೆ ದೊಡ್ಡ ಸಮಾಜ ಇದೆ. ಈ ಸಮಾಜಕ್ಕೆ ಸರ್ಕಾರದಿಂದ ಸಪರೇಟ್ ಆಗಿರ್ತಕ್ಕಂಥ ನಿಗಮನೂ ಸಹ ಮಾಡಿರ್ತಕ್ಕಂಥ ಅವಕಾಶಗಳಿದಾವೆ. ಆಮೇಲೆ ಈ ಸವಿತಾ ಸಮಾಜ ಏನಿದೆ ಅಂದ್ರೆ, ಇವತ್ತು ನಮ್ಮ ರಾಜ್ಯ ಸರ್ಕಾರಗಳು ಏನು ಯಾವುದೇ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜನತಾದಳ ಸರ್ಕಾರಗಳು ಈ ಎಲ್ಲಾ ಜಯಂತಿ, ಮಹನೀಯರ ಜಯಂತಿಗಳು ಮಾಡ್ಬೇಕಂತಕ್ಕಂಥ ಒಂದು ಉದ್ದೇಶ ಏನು ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ನಾನು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತಂದ್ರೆ ಈ ಸಮಾಜದ ಒಬ್ಬ ಮಹರ್ಷಿಗಳನ್ನು ನಾವು ಈ ಸಮಾಜದ ಮಹರ್ಷಿಗಳನ್ನು ಜನರಿಗೆ ತೋರಿಸ್ಬೇಕಾಗಿದೆ. ಯಾರು ಇವರು? ಗುರು ಪರಂಪರೆ ಇದೆ, ಇವ್ರದೇ ಆಗಿರ್ತಕ್ಕಂಥ ಒಂದು ವೃತ್ತಿ ಪರಂಪರೆ ಇದೆ. ಆಮೇಲೆ ಈ ಸಮಾಜಕ್ಕೆ ಈ ಜಾತಿ ವ್ಯವಸ್ಥೆಯನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಸವಿತಾ ಮಹರ್ಷಿಗಳಿಗೆ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಇವತ್ತೇನು ಸವಿತಾ ಸಮಾಜದ ಜನರು ಇದ್ದಾರೆ, ಅವರು ಎಲ್ಲರ ಜೊತೆ ಅವಿನಾಭಾವ ಸಂಬಂಧಗಳು ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಒಬ್ಬ ಮನುಷ್ಯ ಅವ್ರ ಹತ್ರ ಹೋಗಿ ಬರಲೇಬೇಕು, ಇದು ಶತಸಿದ್ಧ. ಅಂದ್ರೆ ಇವ್ರದ್ದು ಶ್ರೇಷ್ಠ ಕುಲ, ಶ್ರೇಷ್ಠ ಉನ್ನತ ಜೀವನ.
ಶ್ರೇಷ್ಠ ಕುಲ, ಶ್ರೇಷ್ಠ ಉನ್ನತ ಜೀವನ, ಇದ್ಯಾವುದು ಮೇಲು ಕೀಳಿಲ್ಲ. ಅದಕ್ಕೋಸ್ಕರ ಸವಿತಾ ಮಹರ್ಷಿಗಳು ಈ ಮೇಲು ಕೀಳು ಇರಬಾರ್ದು, ಸಮಾಜದಲ್ಲೆಲ್ಲರೂ ಒಂದಾಗಿರ್ಬೇಕು, ಇವರಿಗೆ ದೊಡ್ಡ ಗೌರವ ಇದೆ, ಈ ಸಮಾಜ ಇದ್ರೆ ನಾವೆಲ್ಲ ಈ ಸಮಾಜದಲ್ಲಿ ನಾವೆಲ್ಲರೂ ಒಂದಾಗ್ತೀವಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ಜಯಂತಿ ಆಚರಣೆ ಮಾಡ್ತಾ ಇದೀವಿ. ಆಮೇಲೆ ನನ್ನ ಬಂಧುಗಳಲ್ಲಿ ಮನವಿ ಇದೆ, ತಾವುಗಳು ಅಲ್ಲಲ್ಲಲ್ಲೇ ಅರ್ಧ ಹಂಚಿ ಹೋಗಿದ್ದೀರಿ, ತಾವೆಲ್ಲ ರೀತಿಯ ಏನ್ ಸಂಘ ಮಾಡ್ಕೊಂಡಿದ್ದೀರಿ, ಈ ಸಂಘಟನೆ ಇನ್ನಿಷ್ಟು ಜೋರು ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡು ಎಲ್ಲರೂ ಒಂದಾಗಿ ನಿಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡಬೇಕು. ಯಾಕಂದ್ರೆ ಎಲ್ಲರಿಗೂ ಒಂದು ಹಕ್ಕುಗಳು ಹೋರಾಟ ಮಾಡ್ತಕ್ಕಂಥ ಅವಕಾಶವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡಬೇಕು. ಆಮೇಲೆ ಈಗಾಗಲೇ ಸರ್ಕಾರಗಳು ಸಹ ನಿಮ್ಮ ಕಡೆ ನಮ್ಮ ಕಡೆ ಕಣ್ಣು ತೆಗೆದು ನೋಡ್ತಾ ಇದ್ದಾವೆ. ನಮ್ಮ ಸರ್ಕಾರ ಏನು ತಮಗೇನು ನಮ್ಮ ಆಶ್ವಾಸನೆ ಕೊಟ್ಟಿದ್ದಾರೆ, ತಮಗೂ ಮಾಡ್ತೀವಿ ಅಂತೇಳಿ ನಿಗಮ ಮಂಡಳಿ ಮಾಡ್ತೀವಿ ಅಂತೇಳಿ ಅಂತಕ್ಕಂಥ ನಿಗಮವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಆ ನಿಗಮದ ಮೂಲಕ ಹಲವಾರು ಯೋಜನೆಗಳು ಪಡ್ಕೊಳ್ಬೇಕು. ಸಾಲ ಸೌಲಭ್ಯಗಳಿದಾವೆ, ಸಾಲ ಸೌಲಭ್ಯಗಳು ಸಿಗ್ತವೆ. ಯಾಕಂದ್ರೆ ಎಲ್ಲರೂ ಶ್ರೀಮಂತರು ಇರೋದಿಲ್ಲ, ಬಹಳ ತುಂಬಾ ಕಷ್ಟದಲ್ಲಿ ಇರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ಅವರಿಗೆ ಸಹ ಅನುಕೂಲ ಆಗ್ಲಿ. ಆಮೇಲೆ ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಮಹಿಳೆಯರಿಗೆ ನನ್ನ ಮನವಿ ಇದೆ, ಈ ಸಮಾಜದ ಮಹಿಳೆಯರಿಗೆ ದಯಮಾಡಿ ಇದೇ ವೃತ್ತಿ ಮೇಲೆ ನೀವು ಅವಲಂಬನೆ ಆಗ್ಬೇಡಿ. ದಯಮಾಡಿ ಮಕ್ಕಳನ್ನ ಓದಿಸ್ತಕ್ಕಂಥ ಒಂದು ಕೆಲಸವನ್ನು ತಾವು ಮಾಡ್ಬೇಕು ಪ್ರಾಮಾಣಿಕವಾಗಿ. ಯಾಕಂತಂದ್ರೆ ಓದು ಬಹಳ ಮುಖ್ಯ, ಬಹಳ ಶ್ರೇಷ್ಠ. ಓದಿದ್ರೆ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಅದಕ್ಕೋಸ್ಕರ ನನ್ನ ಸಮಾಜದಲ್ಲಿ ಮನವಿ ಇದೆ, ದಯಮಾಡಿ ಮಕ್ಕಳನ್ನ ಶಾಲೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ತಾವುಗಳು ಮಾಡಬೇಕು. ಒಂದು ಒಳ್ಳೆ ಉನ್ನತ ಪದವಿ ಶಿಕ್ಷಣ ಕೊಟ್ರೆ ಅವರು ಸಮಾಜದಲ್ಲಿ ಮುಂದೆ ಬರ್ತಾರೆ, ಮೇಲ್ವರ್ಗದ ಪಂಕ್ತಿ ಆಗ್ತಾರೆ. ಯಾಕಂತಂದ್ರೆ ಈ ವೃತ್ತಿಯನ್ನು ಬೇರೆ ಬೇರೆಯವ್ರು ಸಹ ಮಾಡ್ತಾ ಇದ್ದಾರೆ. ಈಗಾಗಲೇ ಬಾಂಬೆ ಇಂಥ ಕಡೆ ಈ ಸಮಾಜ ಒಂದೆಲ್ಲ ಬೇರೆ ಬೇರೆ ಸಮಾಜ ಸಹ ಈ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಇದೇನು ವೃತ್ತಿಯನ್ನು ಅಳಿಸಿ ಹೋಗೋದಿಲ್ಲ. ತಮ್ಮ ಮಕ್ಕಳು ಸಹ ಇದನ್ನೇ ಅವಲಂಬಿಸ, ಇಬ್ಬರು ಮಕ್ಕಳಿದ್ರೆ ಒಂದು ಮಗ ಬೇಕಾದ್ರೆ ಇರ್ಲಿ, ಇನ್ನೊಬ್ಬ ಮಗನ್ನ ಓದಿಸಿ ವಿದ್ಯಾವಂತನ ಮಾಡಿ ಕೆಲಸಕ್ಕೆ ಕಳಿಸ್ತಕ್ಕಂಥ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಮಾಡ್ತಕ್ಕಂಥ ಕೆಲಸವನ್ನು ತಾವುಗಳೆಲ್ಲರೂ ಮಾಡ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡ್ಕೊಳ್ತಾ.
ನಮ್ಮ ಸವಿತಾ ಬಂಧುಗಳಲ್ಲಿ ಎಲ್ಲರಿಗೆ ನಮಸ್ಕಾರ. ರಥಸಪ್ತಮಿ ಎಲ್ಲರಿಗೆ ಶುಭಾಶಯಗಳು. ಇವತ್ತು ನಮ್ಮ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಈ ಯಶಸ್ವಿಯನ್ನೇ ಮಾಡ್ಬೇಕಂತ ನಮ್ಮ ಸವಿತಾ ಬಂಧುಗಳ ಎಲ್ಲರಿಗೆ.
ಈ ದಿನ 25ನೇ ತಾರೀಕು ಜನವರಿರಂದು ನಮ್ಮ ರಥಸಪ್ತಮಿ ದಿವಸ ಸವಿತಾ ಮಹರ್ಷಿ ಜಯಂತಿ. ವರ್ಷ ವರ್ಷ ಇದೇ ರಥಸಪ್ತಮಿ ದಿವಸನೇ ಬರುತ್ತೆ. ಅದರಿಂದ ಈ ದಿನ ಬಂದಿದೆ. ಅದರಿಂದ ಬಳ್ಳಾರಿ ಜಿಲ್ಲೆಯ ಅಧ್ಯಕ್ಷರ ಅವರ ನೇತೃತ್ವದಲ್ಲಿ ಇಡೀ ಬಳ್ಳಾರಿ ಜಿಲ್ಲೆಯಾದ್ಯಂತ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ.
ನಮಗೆ ಜಯಂತಿ ಒಂದು ಹಬ್ಬ ಇದ್ದಂಗ. ಅದು ಕೂಡ ಇವತ್ತು ನಮಗೆ ಸಂಡೇ. ಸಂಡೇ ಅಂದ್ರೆ ನಾವು ಕೇಳಿದ್ವಿ, ಸಂಡೇ ಬೇಡ, ಮಂಗಳವಾರ ಕೊಡ ಅಂತ ಕೇಳಿದ್ವಿ. DC ಸಾಹೇಬ್ರು ಏನಾದ್ರು ಬೇಡಪ್ಪ, ಜಯಂತಿ ಯಾವತ್ತು ಇರ್ತೈತೆ ಅವತ್ತೇ ಮಾಡ್ರಿ, ಒಳ್ಳೇದಿರ್ತೈತೆ, ನೀವು ಬೇರೆ ಮಾಡಬೇಡ. ಇವತ್ತು ನಮ್ಗೆ ಒಂದು ಹಬ್ಬ ಇದ್ದಂಗ. ನಮ್ಮ ಸವಿತಾ ಸಮಾಜ ಬಳ್ಳಾರಿ ಜಿಲ್ಲಾ ಎಲ್ಲರೂ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಬಂದು ನಾವು ಒಂದು ಹಬ್ಬ ತರ ಮಾಡ್ತಾ ಇದೀವಿ. ಈ ಹಬ್ಬವನ್ನು ಇನ್ನೂ ಇನ್ನೂ ಮುಂದರ್ಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಅಭಿಪ್ರಾಯ.
ಸಮಾಜದ ಬಂಧುಗಳಿಗೆ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಪ್ರತಿ ಮತ್ತು ಗ್ರಾಮ ಮತ್ತು ಜಿಲ್ಲಾ ವ್ಯಾಪ್ತಿಯಲ್ಲಿ, ರಾಜ್ಯ ವ್ಯಾಪ್ತಿಯಲ್ಲಿ, ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಸವಿತಾ ಮಹರ್ಷಿ ಜಯಂತಿನ ಇದು 6ನೇ ವರ್ಷನ ಆಚರಣೆ ಮಾಡ್ತಾ ಇದ್ವಿ. ನಮ್ಮೆಲ್ಲರಿಗೂ ತುಂಬಾ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಇವತ್ತು ನಮ್ಮ ಕುಲಗುರುಗಳಾಗಿರ್ತಕ್ಕಂಥ ಸವಿತಾ ಮಹರ್ಷಿಯವ್ರನ್ನ ನೆನೆಯುವಂತ ದಿನ, ಮತ್ತೆ ಪ್ರತಿಯೊಬ್ಬರಿಗೂ ಸೂರ್ಯನ ಒಂದು ಉದಯ ಏನಾಗ್ತಾ ಇದೆ, ಆ ಕುಲಗುರುಗಳಾಗಿರ್ತಕ್ಕಂಥ ನಮ್ಮ ಸೂರ್ಯದೇವನ ನೆನೆಯುವಂತ ದಿನ ಇದೆ. ಹಂಗಾಗಿ ಎಲ್ಲರಿಗೂ ಆಯುರ ಆರೋಗ್ಯ ಆಯುಷ್ಯ ಉನ್ನತ ಸ್ಥಾನಮಾನ ಕೊಟ್ಟು ಆ ಭಗವಂತ ನಮ್ಮೆಲ್ಲರನ್ನ ಕಾಪಾಡ್ಲಿ ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತಾ ಇದ್ದೀನಿ.
ಇದು Surya news Kannada.